ಎಸ್ ಹಾರ್ಟ್ ಸಂಸ್ಥೆ Mysuru, Rotary Club of Mysuru West, taluk ಆರೋಗ್ಯಾಧಿಕಾರಿಗಳ ಕಚೇರಿ, H D Kote ಗ್ರಾಮ ಪಂಚಾಯಿತಿ ಮಾದಾಪುರ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಹಯೋಗದೊಂದಿಗೆ ಮೈಸೂರು ಜಿಲ್ಲೆ Hd Kote ತಾಲೂಕಿನ ಮಾದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಕಣ್ಣಿನ ಪರೀಕ್ಷೆ, ಮಧುಮೇಹ ಮತ್ತು ರಕ್ತದೊತ್ತಡ, ಹೃದಯ ಸಂಬಂಧಿತ ತೊಂದರೆಗಳು, ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮುಟ್ಟಿನ ಕಾಯಿಲೆಗಳ ಬಗ್ಗೆ ತಪಾಸಣೆ ನಡೆಸಲಾಯಿತು. ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗುವುದರ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ದಿನ ಹಾರ್ಟ್ ಸಂಸ್ಥೆ ಮೈಸೂರು ಮಾದಾಪುರ ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿ ಹಳ್ಳಿಗಾಡಿನ ಜನರಿಗೆ ಆರೋಗ್ಯ ವೃದ್ಧಿಸುವ ಸಲುವಾಗಿ ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡುತ್ತಿರುವ ಹಾರ್ಟ್ ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ನಾವು ಇಂದು ಇಲ್ಲಿ ಮೂರನೇ ಬಾರಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಆರೋಗ್ಯ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಕ್ಯಾನ್ಸರ್ ಆರೋಗ್ಯ ಶಿಬಿರಗಳನ್ನು ಆಯೋಜಿಸುವಂತೆ ಹಾರ್ಟ್ ಸಂಸ್ಥೆಯವರಿಗೆ ಈ ಸಂದರ್ಭ ಮನವಿ ಮಾಡಿದ್ರು.
ಈಗ ಶಿವಲಿಂಗ ಅವರು ಹೇಳ್ದಾಗೆ ಒಂದು ಹಾರ್ಟ್ ಫೌಂಡೇಶನ್ ಮೈಸೂರು ಆಶ್ರಯದೊಂದಿಗೆ ಮತ್ತು ರೋಟರಿ ಕ್ಲಬ್ ವೆಸ್ಟ್ ಮೈಸೂರು ಮತ್ತು ನಮ್ಮ ತಾಲೂಕು ಆರೋಗ್ಯ ಕಚೇರಿ ಮತ್ತು ಸಮುದಾಯ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾದಾಪುರ ಹಾಗೂ ಗ್ರಾಮ ಪ ಗ್ರಾಮ ಪಂಚಾಯತಿ ಮಾದಾಪುರ ಇವರ ಸಂಯುಕ್ತ ಆಶ್ರಯದೊಂದಿಗೆ ಇವತ್ತು ಮಾದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಮುಖ್ಯವಾಗಿ ನಾವು ಏನನ್ನು ಅತಿ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ ಅಂದರೆ, ಇದರಲ್ಲಿ ಕಣ್ಣಿನ ತಪಾಸಣೆ, ಹೃದಯ ರೋಗ ಸಂಬಂಧಪಟ್ಟ ಕಾಯಿಲೆ ಮತ್ತು ಸುಮಾರು ನಲವತ್ತು ವರ್ಷ ಮೇಲ್ಪಟ್ಟಂಥ ಮಹಿಳೆಯರಿಗೆ ಏನಾರ ಗರ್ಭಕೋಶ ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು ಮತ್ತು ಅದನ್ನು ಚೆಕ್ ಮಾಡುವಂಥದ್ದು, ಈ ನಾಲ್ಕು ಅಂಶಗಳನ್ನು ಇವತ್ತು ಇಟ್ಕೊಂಡು ಈ ಕ್ಯಾಂಪ್ನಲ್ಲಿ ಮಾಡಿ ಈ ಸುಮಾರು ಕಳೆದ ಒಂದು ನಾಲ್ಕೈದು ದಿವಸದಿಂದ ಈ ಎಲ್ಲ ಭಾಗಕ್ಕೂ ಒಂದು ಪ್ರಚಾರವನ್ನು ಮಾಡಿ ಈ ಭಾಗದ ಗ್ರಾ ಗ್ರಾಮಸ್ಥರಿಗೆ ಮತ್ತು ವೃದ್ಧರಿಗೆ ಒಂದು ಆರೋಗ್ಯ ಸಿ ಆರೋಗ್ಯ ಸೇವೆಯನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಸೊ ನೀವು ತಿಳಿದಿರೋ ಹಾಗೆ ಈ ಒಂದು ಏನು ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಮತ್ತು ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಆ ಆರೋಗ್ಯ ಸಂಸ್ಥೆಗಳಲ್ಲಿ ನಾವು ಆರೋಗ್ಯ ಸೇವೆಯನ್ನು ಸದಾ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ಹಲವಾರು N G Os N G Os ಅಂಗಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸಿ ಇನ್ನೂ ಹೆಚ್ಚು ಎಫೆಕ್ಟಿವ್ ಆಗಿ ಚಿಕಿತ್ಸೆಯನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವು ಈಗ ಈಗ ಕೆಲವು ಫೆಸಿಲಿಟಿಗಳು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇರೋದಿಲ್ಲ. ಈಗ ಇಲ್ಲಿ ಬಂದಿದ್ದಾರೆ. ಜೊತೆಗೆ ಇ ಸಿ ಜೊತೆಗೆ ಒಂದು ಸ್ಪೈರೋಮೀಟರ್ ಅಂತ ಇದೆ ತಂದಿದ್ದಾರೆ. ಯಾರಿಗೆ ಉಪ್ಸ ಇರ್ತದೆ ತೆಗಿತೀವಿ. ನಮ್ಮ ಗರ್ಭಕೋಶದಲ್ಲಿ ಪಾಪ್ಸ್ಮಿಯರ್ ಅಂತ ತೆಗೆದು ಅದನ್ನು ಪರೀಕ್ಷೆಗೆ ಒಳಪಡಿಸ್ತೀವಿ. ಇವನ್ನೆಲ್ಲ ಸುಮಾರು ಟೆಸ್ಟ್ಗಳಿಗೆ ಸುಮಾರು ನಾಲ್ಕು ಐದು ಸಾವಿರಗಂತೂ ಖರ್ಚಾಗ್ತದೆ ಇವೆಲ್ಲ ಟೆಸ್ಟ್ಗಳೆಲ್ಲ ಮಾಡಿದ್ರೆ. ಅದನ್ನು ಇವತ್ತು ಉಚಿತವಾಗಿ ಈ ಮಾದಾಪುರ ಪ್ರಾಥಮಿಕ ಕೇಂದ್ರದಲ್ಲಿ ನಮ್ಮ ಏನು ಹಾರ್ಟ್ ಫೌಂಡೇಶನ್ ಅವರ ಸಂಯುಕ್ತ ಆಶ್ರಯದೊಂದಿಗೆ ನಾವು ಉಚಿತವಾಗಿ ನಾವು ತಪಾಸಣೆ ಮಾಡ್ತಾ ಇದೀವಿ. ಆದ್ದರಿಂದ ಎಲ್ಲ ಸಾರ್ವಜನಿಕರು ತಾಳ್ಮೆಯಿಂದ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಕೊಂಡು.
ಕಾರ್ಯಕ್ರಮದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ರವಿರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಧಾ ಚಿಕ್ಕನಾಯಕ, ಉಪಾಧ್ಯಕ್ಷರಾದ ಉಮಾಶಂಕರ್, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಕಲಾ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರಾದ ವೀಣಾ, ಮಾದಮ್ಮ, ದೊರೆ, ಶಶಿರೇಖಾ, ಜಯಂತಿ, ನಾರಾಯಣ ಹೆಲ್ತ್ ಸಾಮಾನ್ಯ ರೋಗ ತಜ್ಞರಾದ doctor Harshita, Cipla breath free C F T ಪರೀಕ್ಷೆ ತಂಡ ಹಾಗೂ ಪ್ರಶಾಂತ್ ಮತ್ತು ತಂಡದವರು, ಎಎಸ್ಡಿ ಕಣ್ಣಿನ ಆಸ್ಪತ್ರೆಯ ಮಹೇಶ್ ಮತ್ತು ತಂಡದವರು, ಆಶಾ ಕಾರ್ಯಕರ್ತೆಯರು, ಗ್ರಾಮದ ಮುಖಂಡರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಬಿಪಿ ಶುಗರ್ ಅರವತ್ತು, ಸಾಮಾನ್ಯ ರೋಗ ತಪಾಸಣೆ ಎಪ್ಪತ್ತೈದು, ನಲವತ್ತು ಜನ ಕಣ್ಣಿನ ಪರೀಕ್ಷೆ, ಪಿಎಫ್ಟಿ ಪರೀಕ್ಷೆ ಹತ್ತು, ಇಸಿಜಿ ಇಪ್ಪತ್ತೈದು ಜನರು ಈ ಶಿಬಿರದಲ್ಲಿ ಪ್ರಯೋಜನವನ್ನು ಪಡೆದುಕೊಂಡರು.
ವಯಸ್ಸೆಷ್ಟು ತಾತ?
ಅರವತ್ತ.
ಐದು.
ಯಾವರು?
ಇದು.
ಉಸಿರನ್ನ ಅಂತ ಒಳಗಡೆ ಎಳಿಬೇಕು ಜೋರಾಗಿ. ಎಳ್ಕೊಂಡು ನಾನು ಊದಕ್ಕೆ ಹೇಳ್ತೀನಿ. ಆವಾಗ ಜೋರಾಗಿ ಫೋರ್ಸ್ ಆಗಿ ಕಂಪ್ಲೀಟು ನಾವು ಕ್ಯಾಂಡಲ್ ಹಾಕ್ತೀವಲ್ಲ, ದೀಪ ಆರಿಸ್ತೀವಲ್ಲ,
ಅಷ್ಟು ಊದಕ್ಕಾಗಲ್ಲ ಸರ್, ನಮ್ಮ ವಯಸ್ಸಿಂದ ಮಾಡಿದ್ರು ಅಷ್ಟು ಊದಕ್ಕಾಗಂಗಿಲ್ಲ.
ಹಾಂ ಎಷ್ಟಾಗುತ್ತೆ ಅಷ್ಟು ಊದಿ.
ಹ್ಞೂ.
ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟೇ ಊದಿ, ಆಗದೇ ಅಂತ ಬೇಡ. ಅಂದ್ರೆ ಊದಿ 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 ಊದಿ. ಹಾಂ, ಅಷ್ಟೇನಲ್ವಾ?